ಮಾರ್ಟಿನ್ ಎಂಬ ಪದದ ಅರ್ಥ ಗೊತ್ತಾ ನಿಮಗೆ? ಧ್ರುವ ಫ್ಯಾನ್ಸ್ ನೋಡ್ಕೊಳ್ಳುವಂತೆ ಉತ್ತರ ಕೊಟ್ಟಿರಬೇಕು ಅಲ್ವಾ? ನಮ್ಮ ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ಅದ್ದೂರಿ ಸೌಂಡ್ ಮಾಡ್ತಿರುವಂತಹ ಏಕೈಕ ಸಿನಿಮಾ ಅಂದರೆ ಅದು ಮಾರ್ಟಿನ್. ಈ ಮಾರ್ಟಿನ್ ಸಿನಿಮಾ ಬರೀ ಪ್ಯಾನ್ ಇಂಡಿಯಾಕ್ಕೆ ಮಾತ್ರ ಸೀಮಿತವಾಗಿಲ್ಲ, ಇಂಟರ್ನ್ಯಾಷನಲ್ ಗ್ರೌಂಡಲ್ಲಿ ತುಂಬಾ ಸೌಂಡ್ ಮಾಡ್ತಿದೆ ಅಂತ ಗೊತ್ತಾಗ್ತಿದೆ. ಯಾಕಂದರೆ ಇವತ್ತು ಇಂಟರ್ನ್ಯಾಷನಲ್ ಮೀಡಿಯಾ ಪ್ರೆಸ್ ಮೀಟ್ ಕೂಡ ನಡೆದಿತ್ತು. ಇದು ನಮ್ಮ ಭಾರತ ಸಿನಿಮಾ ಇಂಡಸ್ಟ್ರಿಯಲ್ಲೇ, ನಮ್ಮ ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲೇ ಮೊಟ್ಟ ಮೊದಲ ಬಾರಿಗೆ ಇಂಟರ್ನ್ಯಾಷನಲ್ ಪ್ರೆಸ್ ಮೀಟ್ ಕರೆದಿರುವಂಥದ್ದು. ಇದಕ್ಕೆ ನಮ್ಮ ಕನ್ನಡ ಸಿನಿಮಾ ಇಂಡಸ್ಟ್ರಿ ಎಲ್ಲರೂ ಕೂಡ ಮೆಚ್ಚಿಕೊಳ್ಬೇಕಾದ ಸಂಗತಿನೇ. Martin cinema pan India cinema ಅಲ್ಲ, ಇದು ವರ್ಲ್ಡ್ ವೈಡ್ ಸಿನಿಮಾ ಅಂತೀನಿ. ಹೀಗೆ ಆಗಿದೆ ಫ್ಲೋಯಿಂಗು, ಇದು ಫ್ಲೋಯಿಂಗು ಅಂದರೆ ಅಲ್ವಾ? ನಾನು ಪ್ಯಾನ್ ಇಂಡಿಯಾ ಸಿನಿಮಾ ಮಾಡಿದೆ, ನಾನು ಪ್ಯಾನ್ ಇಂಡಿಯಾ ಸಿನಿಮಾ ಮಾಡಿ ಗೆದ್ದೆ ಅಂತ ಗಡ್ಡ ಬಿಟ್ಕೊಂಡು ಬೀಗ್ತಾ ಇರೋ ಸಿನಿಮಾ ತಾರೆಯರಿಗೆ ಈ ಸಿನಿಮಾ ಮುಟ್ ನೋಡ್ಕೊಳ್ಳುವಂತೆ ಉತ್ತರ ಕೊಟ್ಟಿರಬೇಕು ಅಲ್ವಾ? ಏನಂತೀರಾ ನೀವು ಧ್ರುವ ಫ್ಯಾನ್ಸು? ಬೇರೆ ಬೇರೆ ಸಿನಿಮಾ ಇಂಡಸ್ಟ್ರಿಯವರೆಲ್ಲ ಪ್ಯಾನ್ ಇಂಡಿಯಾ ಪ್ಯಾನ್ ಇಂಡಿಯಾ ಅಂತ ಬಾಯಿ ಬಡ್ಕೊಂಡು ಕೈ ಕಟ್ಕೊಂಡು ಕುಂತಿರುವಾಗ ನಾವು ಕನ್ನಡಿಗರು ಪ್ಯಾನ್ ಇಂಡಿಯಾನ ಬಾರ್ಡ್ರನ್ನ ದಾಟ್ಕೊಂಡು ವರ್ಲ್ಡ್ ವೈಡ್ನತ್ತ ಮುನ್ನುಗ್ತಿರೋ ಧ್ರುವ ಫ್ಯಾನ್ಸ್ ತೊಡೆ ತಟ್ಕೊಂಡು ಕಾಲ ರೇಗಿರಾಕೊಂಡು ಮೀಸೆ ತಿರುಗಿಸ್ಕೊಂಡು I am Dhruva fan ಅಂತ ಹೇಳೋ ಲೆವೆಲ್ಗೆ ತಗೊಂಡು ಹೋಗ್ತಿದೆ ಅಂದರೆ ಇದು ಅಲ್ವಾ ಧ್ರುವ ಗತ್ತು ಅಂದರೆ. ಮಾರ್ಟಿನ್ ಎಂಬ ಪದದ ಅರ್ಥ ಗೊತ್ತಾ ನಿಮಗೆ? ಗೊತ್ತಿಲ್ಲ ಅಲ್ಲ, ನಾನು ಹೇಳ್ತೀನಿ ಕೇಳಿ. ಮಾರ್ಟಿನ್ ಅಂದರೆ ಲ್ಯಾಟಿನ್ ಭಾಷೆಯಲ್ಲಿ ಯುದ್ಧ ಅಂತ, ಸಮರ ಅಂತ. ಈ ಸಮರನ ಯಾವ ರೀತಿ ತಗೊಂಡೋಗ್ತಾರೆ ಅನ್ನೋದು ಎಲ್ರಿಗೂ ಕೂಡ ಕುತೂಹಲಕಾರಿಯಾದಂಥ ವಿಷಯ. ಈ ಕುತೂಹಲವನ್ನು ಮತ್ತಷ್ಟು ಕೆರಳಿಸೋಕಂತಾನೆ ನಾನು ಈ ಮಾರ್ಟಿನ್ ಸಿನಿಮಾ ಸ್ಟೋರಿನ ಹೇಳ್ತಿದ್ದೀನಿ. ಮಾರ್ಟಿನ್ ಸ್ಟೋರಿಗೆ ಹೋಗೋದಕ್ಕೂ ಮುಂಚೆ ನೀವೇನಾದರೂ ಧ್ರುವ ಫ್ಯಾನ್ಸ್ ಆಗಿದ್ದರೆ ಇದಕ್ಕೊಂದು ಲೈಕು, ಹಾಗೆ ಕಾಮೆಂಟು, ಹಾಗೆ ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಯಾಕಂದರೆ ಧ್ರುವ ಫ್ಯಾನ್ಸ್ಗೆ ಅಲ್ಲ, ಎಲ್ರಿಗೂ ಕೂಡ ಈ ವಿಚಾರ ತಿಳಿಲಿ ಅಂತ ಅಷ್ಟೇ. ಮಾರ್ಟಿನ್ ಸ್ಟೋರಿ ಹೇಳೋದಕ್ಕೂ ಮುಂಚೆ ನಾನು ಇಬ್ಬರು ವ್ಯಕ್ತಿಗಳ ಬಗ್ಗೆ ನಿಮಗೆ ಪರಿಚಯ ಮಾಡಿಕೊಳ್ಳಬೇಕಾಗುತ್ತೆ. ಯಾಕಂದರೆ ಮಾರ್ಟಿನ್ ಅನ್ನೋ ತಲೆಗೆ ಇತಿಹಾಸ ಗೊತ್ತಿರೋರಿಗೆ ಅರ್ಥ ಆಗುತ್ತೆ ಮಾರ್ಟಿನ್ ಲೂಥರ್ ಅಂತ. ಈ ಮಾರ್ಟಿನ್ ಲೂಥರ್ ಯಾರು ಗೊತ್ತಾ? ಜರ್ಮನಿ ದೇಶದ ಒಬ್ಬ ಧರ್ಮ ಪ್ರವರ್ತಕ. ಇವರನ್ನು ಧರ್ಮ ಸಂಸ್ಕರಣ ಪಿತಾಮಹ ಅಂತಲೂ ಕರೆಯುತ್ತಾರೆ. ಇನ್ನು ನಮ್ಮ ಕರ್ನಾಟಕದ ಮಾರ್ಟಿನ್ ಲೂಥರ್ ಯಾರು ಗೊತ್ತಾ? ಬಸವಣ್ಣನವರು.
ಇಂಥ ಇತಿಹಾಸದ ಹೆಸರನ್ನಿಟ್ಕೊಂಡಿರುವಂತಹ ಸಿನಿಮಾ ಹೆಸರೇ ಮಾರ್ಟಿನ್. ಈಗ ಗೊತ್ತಾಯ್ತಲ್ಲ, ಈ ಮಾರ್ಟಿನ್ ಅನ್ನೋ ಪದಕ್ಕೆ ಒಂದು ದೊಡ್ಡ ಇತಿಹಾಸನೇ ಇದೆ ಅಂತ. ಈ ಇತಿಹಾಸವನ್ನು ಮರುಸೃಷ್ಟಿ ಮಾಡೋಕ್ಕಂತ ಬರ್ತಿರೋದೇ ಈ ಮಾರ್ಟಿನ್ ಮೂವಿ ಅಂದರೆ ಏನು ತಪ್ಪಾಗಲ್ಲ ಅನಿಸುತ್ತೆ. ಈಗ ನಿಮಗೆ ಮಾರ್ಟಿನ್ ಅಂದರೆ ಏನು ಅಂತ ಗೊತ್ತಾಯಿತು, ಮಾರ್ಟಿನ್ ಪದಕ್ಕಿರುವಂಥ ಇತಿಹಾಸ ಏನು ಅಂತಲೂ ಗೊತ್ತಾಯಿತು ಅಲ್ವಾ? ಈಗ ಈ ಮಾರ್ಟಿನ್ ಸಿನಿಮಾ ಸ್ಟೋರಿ ಏನು ಅಂತ ನಾನು ಹೇಳ್ತೀನಿ ಕೇಳಿ. ಈ ಮಾರ್ಟಿನ್ ಯುದ್ಧದ ಕಥೆ ಏನು ಅಂದರೆ, ಒಂದು ನಮ್ಮ ಭಾರತ ದೇಶದ ಗಡಿ ಭಾಗದಲ್ಲಿರುವಂತಹ ಕಾಶ್ಮೀರದಲ್ಲಿ ವಾಸವಾಗಿರುವಂತಹ ಒಬ್ಬ ಹುಡುಗ ಪಾಕಿಸ್ತಾನಿ ಬಾರ್ಡ್ರಲ್ಲಿರುವಂತಹ ಒಬ್ಬ ಹುಡುಗಿನ ಲವ್ ಮಾಡ್ತಾನೆ. ಅವಳು ಕೂಡ ಇವನ್ನ ಲವ್ ಮಾಡ್ತಾಳೆ. ಇಬ್ಬರದ್ದು ಕೂಡ ಕಾದಲ್, ಪ್ರೇಮ, ಇಷ್ಕ್ ಪ್ರಾರಂಭ ಆಗುತ್ತೆ. ಇವರಿಬ್ಬರು ಸಂಧಿಸ್ತಾರಲ್ವ ಬಾರ್ಡ್ರ್ಗಳಲ್ಲಿ, ಇದೇ ರೋಮಾಂಚನಕಾರಿಯಾದಂತಹ ದೃಶ್ಯಗಳು, ಪ್ರೇಮಮಯ ದೃಶ್ಯಗಳು ನಿಮ್ಮ ಕಣ್ಣಿಗೆ ಕಟ್ಟಿಕೊಡುವಂಥ ಪ್ರಯತ್ನನೂ ಈ ಸಿನಿಮಾದಲ್ಲಿ ಮಾಡಿರ್ತಾರೆ ಅಂದ್ಕೊತೀನಿ. ಹೀಗೆ ಪ್ರೇಮ ಜಾಲದಲ್ಲಿ ಇಬ್ಬರು ತೇಲಾಡ್ತಿರುವಾಗ ಈ ವಿಷಯ ಆ ಹುಡುಗಿಯವರ ಮನೆಯಲ್ಲಿ ಗೊತ್ತಾಗುತ್ತೆ. ಇದೇ ಈ ಕತೆಗಿರುವಂತಹ ಮುಖ್ಯ ತಿರುವು. ಮನೇಲಿ ಗೊತ್ತಾದ ಮೇಲೆ ಅವಳನ್ನ ಮನೆಯಿಂದ ಹೊರಗೇನೆ ಕಳಿಸಲ್ಲ. ಇವ್ರು ಪ್ರೀತಿ ಮಾಡಿದ್ದು ಒಂದೇ ವಿಷಯಕ್ಕೆ ಹೊರಗೆ ಕಳಿಸ್ತಾ ಇರೋದಲ್ಲ, ಇದಕ್ಕೆ ಇನ್ನೂ ಒಂದು ರೀಸನ್ ಇದೆ, ಇನ್ನೂ ಒಂದು ಇಂಪಾರ್ಟೆಂಟ್ ಕಾರಣ ಇದೆ. ಅದೇನು ಗೊತ್ತಾ? ಈ ಹೀರೋಯಿನ್ನ ತಂದೆ ಆ ಪಾಕಿಸ್ತಾನದ ಒಬ್ಬ ಸೈನ್ಯಾಧಿಕಾರಿ. ಹಾಗಾಗಿ ಅವನು ಅವಳನ್ನು ಕೂಡಾಕ್ತಾನೆ. ಮತ್ತು ಈ ಹುಡುಗನ ಬಗ್ಗೆ ವಿಚಾರವನ್ನು ತಿಳ್ಕೊಳ್ತಾನೆ. ಅವನು ಏನು ಮಾಡ್ತಿದ್ದಾನೆ ಎಂತೆಲ್ಲನೂ ತಿಳ್ಕೊಳ್ತಾ ಹೋದಾಗ ಅವನಿಗೆ ಗೊತ್ತಾಗೋದು ಇವನೊಬ್ಬ ಅಪ್ಪಟ ದೇಶ ಪ್ರೇಮಿ ಅಂತ. ಇವನಿಂದ ರಕ್ಷಿಸಿಕೊಳ್ಳೋಕ್ಕೋಸ್ಕರನೇ ಆ ವಯ್ಯ ಅವಳನ್ನು ಬಂಧನದಲ್ಲಿಡ್ತಾನೆ. ಇದಾದ ಮೇಲೆ ಗೊತ್ತೇ ಇದೆಯಲ್ಲ, ಹೀರೋ ಅಂದಮೇಲೆ ಹೀರೋಯಿನ್ನೇ ತಗೊಂಡು ಬರೋಕ್ಕೆ ಹೋಗಲೇಬೇಕು. ಆ ರೀತಿಯಾಗಿ ನಮ್ಮ ಹೀರೋ ಏನು ಮಾಡ್ತಾನಂದ್ರೆ ಪಾಕಿಸ್ತಾನ ಬಾರ್ಡ್ರನ್ನು ಕ್ರಾಸ್ ಮಾಡ್ತಾನೆ. ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ ಈ ವಾರು, ಈ ಯುದ್ಧ. ಇಲ್ಲಿಂದನೇ ಶುರು ಆಗೋದು ಆ್ಯಕ್ಷನ್ ಸೀಕ್ವೆನ್ಸು. ಫೈಟ್ ಮೇಲೆ ಫೈಟ್ ಇರುತ್ತೆ. ಯಾವ ರೀತಿ ಫೈಟ್ ಇರುತ್ತೆ ಅಂದರೆ ನೀವೀಗಾಗಲೇ ಟೀಸರು ಟ್ರೈಲರಲ್ಲಿ ನೋಡಿರ್ತೀರಲ್ವ, ಅದಕ್ಕಿಂತ 10 ಹೆಜ್ಜೆ ಮುಂದೆನೇ ಇರುತ್ತೆ ಅಂತ ಹೇಳ್ತಿದ್ದೀನಿ. ಈ ರೀತಿ ಚಾಲೆಂಜ್ ಭರಿತವಾದ ಆ್ಯಕ್ಷನ್ನೊಂದಿಗೆ ಆ ಪಾಕಿಸ್ತಾನದಿಂದ ತಾನು ಲವ್ ಮಾಡಿದ್ದಂಥ ಹುಡುಗಿನ ಯಾವ ರೀತಿ ಕರ್ಕೊ ಬರ್ತಾನೆ ಅನ್ನೋದೇ ಪ್ರೀ ಕ್ಲೈಮ್ಯಾಕ್ಸ್. ಈ ರಣರೋಚಕ ಯುದ್ಧದಿಂದ ಹೀರೋ ಗೆದ್ದು ಇಂಡಿಯಾಗೆ ಬರ್ತಾನೆ. ಇದು ಕ್ಲೈಮ್ಯಾಕ್ಸು. ಹೇಗಿದೆ ಸ್ಟೋರಿ? ಈ ಸ್ಟೋರಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ವಂದನೆಗಳು.